ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ಸಿ ಎಸ್ ಷಡಕ್ಷರಿ ಅವರು ಮತ್ತು ಈಗ ದಿಢೀರಂತ ಅವರ ಕೆಲವೊಂದು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನೌಕರರ ಸಂಘದ ಅಧ್ಯಕ್ಷರಾದಂಥ ಭೈರಪ್ಪನವರು ಹಾಗೂ ಗ ನೌಕರರ ಸಂಘದ ಗೌರವಾಧ್ಯಕ್ಷರಾದಂತಹ ಬಸವರಾಜು ಹಾಗೂ ಉಪಾಧ್ಯಕ್ಷರಾದಂತಹ ಲೋಕೇಶ್, ಚೇತನ್ ಹಾಗೂ ಕ್ರೀಡಾ ಕಾರ್ಯದರ್ಶಿಯಾದಂತಹ ಮಂಜುನಾಥ್ ಎಲ್ಲರೂ ಒಟ್ಟಾರೆಯಾಗಿ ದಿಢೀರಂತ ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿಕೊಂಡು ಬಂದಿದ್ದಾರೆ. ಸ್ನೇಹಿತರೆ, ಈ ರೀತಿ ದಿಢೀರಂತ ಯಾವ ಕಾರಣಕ್ಕೆ ಭೇಟಿ ಮಾಡಿದ್ದಾರೆ ಅಂತಂದರೆ, ಮೊದಲನೇದಾಗಿ ಈಗ ಸಿದ್ದ ಸಿದ್ದರಾಮಯ್ಯ ಅವರಿಗೆ ಮಂಡಿ ನೋವು ಇದ್ದಂಥದ್ದು. ಸೊ ಅವರು ನಡೆದಾಡೋದಕ್ಕೆ ತುಂಬ ಕಷ್ಟವನ್ನು ಪಡ್ತಾಯಿದ್ರು. ಸೊ ಅದರ ಆರೋಗ್ಯವನ್ನು ವಿಚಾರಿಸಲಿಕ್ಕೆ ಮೊದಲನೇ ಕಾರಣ ಅಂತ ಆದರೆ, ಮತ್ತು ಅವರು ನೋಡಿ ಬೆಂಗಳೂರು ನಗರದಲ್ಲಿ ನಡೆದಂತಹ ರಾಜ್ಯ ಪರಿಷತ್ ಸದಸ್ಯರು ಮತ್ತು ತಾಲೂಕು ಹಾಗೂ ಜಿಲ್ಲೆಯ ಶಾಖೆಗಳ ಚುನಾಯಿತ ನಿರ್ದೇಶಕ ಪದಾಧಿಕಾರಿಗಳ ಸಮಾವೇಶದಲ್ಲಿ ಒಂದು ವರ್ಚುವಲ್ ಮೂಲಕ ಮಾತನಾಡಿ ಸರ್ಕಾರಿ ನೌಕರರ ಪರವಾಗಿ ಮತ್ತು ಮುಖ್ಯ ಬೇಡಿಕೆಗಳಾದಂತಹ ಎನ್ ಪಿ ಎಸ್ ಅದರ ರದ್ದತಿ ಮಾಡಬೇಕಾಗಿ ಅದರ ಬಗ್ಗೆ ಆಗಲಿ ಮತ್ತು ಕರ್ನಾಟಕ ಆರೋಗ್ಯ ಸಂಜೀವಿನಿ ಅದನ್ನು ಶೀಘ್ರದಲ್ಲಿ ಜಾರಿ ಮಾಡೋದಕ್ಕಾಗಲಿ, ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಅವರು ವರ್ಚುವಲ್ ಮೂಲಕ ಹಂಚ್ಕೊಂಡಿದ್ರು ಸಿದ್ದರಾಮಯ್ಯನವರು. ಸೊ ಇದ್ರ ಬಗ್ಗೆ ಈಗ ಕೈಗೊಂಡಿರತಕ್ಕಂಥ ಸರ್ಕಾರದ ಕ್ರಮಗಳು ಅದರ ಕುರಿತು ಮತ್ತು ಸಂಘದ ಚಟುವಟಿಕೆಗಳು ಮತ್ತು ಏನು ಪ್ರಯತ್ನಗಳನ್ನ ಮಾಡಿದ್ದಾರೆ ಅದರ ಬಗ್ಗೆ ಈ ಕುರಿತು ಅವರು ಮಾತನಾಡಿದರು. ಇದರ ಪ್ರಯುಕ್ತ ನೋಡಿ ಸಂಘದ ವತಿಯಿಂದ ಒಂದು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಮತ್ತು ಅವರು ಈಗ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿದ್ದಾರೆ. ಹಾಗೆ ಈಗ ಇವರು ಭರವಸೆಯನ್ನು ನೀಡಿರ್ತಕ್ಕಂಥದ್ದು ಎಲ್ಲಿವರೆಗೆ ಬಂದಿದೆ ಕಾರ್ಯಚಟುವಟಿಕೆ ಅಂತ ವಿಚಾರಿಸೋದಕ್ಕೋಸ್ಕರ ಅವರು ಈಗ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿ ಬಂದಿದ್ದಾರೆ. ಸ್ನೇಹಿತರೆ, ಇವರು ಅಲ್ಲಿ ಮತ್ತು ಮುಖ್ಯಮಂತ್ರಿಗಳಿಗೆ ಹೇಳಿರ್ತಕ್ಕಂಥದ್ದು ನೋಡಿ, ಸರ್ಕಾರಿ ನೌಕರರಲ್ಲಿ ಒಂದು ಆತ್ಮವಿಶ್ವಾಸವನ್ನು ಮೂಡಿಸಿದ್ದೀರಾ, ಸೊ ಒಂದು ಭರವಸೆಯನ್ನು ನೀಡಿ, ಸೊ ಅದರ ಕಾರ್ಯ ಕಾರ್ಯಗತ ಯಾವಾಗ ಆಗ್ಬೋದು ಮತ್ತು ಅದರ ಕುರಿತು ನೋಡಿ ಅದರ ಚಟುವಟಿಕೆಗಳು, ಕ್ರಮಗಳು ಎಲ್ಲಿ ತನಕ ಬಂದಿದೆ ಅಂತ ಅಲ್ಲೊಂದು ಡಿಸ್ಕಷನ್ನ ಮಾಡಿ ಬಂದಿದ್ದಾರೆ ಸ್ನೇಹಿತರೆ. ಸೊ ಇದಕ್ಕೆ ಪ್ರತಿಕ್ರಿಯೆಯನ್ನು ನೀಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತೆ ಅದೇ ಭರವಸೆಯನ್ನು ನೀಡಿ ಕಳಿಸಿದ್ದಾರೆ. ಆದಷ್ಟು ಬೇಗ ಈಗ ಎನ್ ಪಿ ಎಸ್ ಅದನ್ನು ರದ್ದು ಮಾಡಿ ಮತ್ತು ಒ ಪಿ ಎಸ್ಸನ್ನು ಜಾರಿ ಮಾಡೋದ್ರ ಬಗ್ಗೆ ಹಾಗೂ ಕರ್ನಾಟಕ ಆರೋಗ್ಯ ಸಂಜೀವಿನಿ ಅದನ್ನು ಯೋಜನೆಯನ್ನು ಶೀಘ್ರವಾಗಿ ಜಾರಿ ಮಾಡೋ ರೀತಿಯಲ್ಲಿ ಒಂದು ಆ ನಿಟ್ಟಿನಲ್ಲಿ ಕೆಲಸಗಳು ನಡೀತಾ ಇರ್ತಕ್ಕಂಥದ್ರ ಬಗ್ಗೆ ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ. ಇದು ರೀಸೆಂಟಾಗಿ ನಡೆದಂಥ ಬೆಳವಣಿಗೆಗಳು. ಸೊ ಇಷ್ಟು ಜನ ಹೋಗಿ ಅಲ್ಲಿ ಭೇಟಿ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು. ಸೊ ಮುಂದೆ ಆದಷ್ಟು ಬೇಗ ಒ ಪಿ ಎಸ್ ಮತ್ತು ಆರೋಗ್ಯ ಸಂಜೀವಿನಿ ಸ್ಕೀಮ್ ಜಾರಿ ಆಗುತ್ತೆ ಅನ್ನೋ ಭರವಸೆ ಕಾದು ನೋಡೋಣ ಸ್ನೇಹಿತರೆ. ಮತ್ತೆ ಇದೇ ರೀತಿಯ ಮಾಹಿತಿ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.